ಭೇಟಿಯಾಗಿ ಪ್ರೈಮ್ ಮಿನಿಸ್ಟರ್ ಎಲ್ಲ ಮಾಡ್ಕೊಂಡ್ ಬಂದ್ರಿ ಸರ್ ಇಷ್ಟು ದಿನ ಆಯ್ತು ನೀವು ಹೋಗ್ಬಿಟ್ಟು ಬಂದು ಎರಡು ಆಯ್ತು ಇನ್ನು ಎಷ್ಟು ದಿನ ಒಂದು ಪರಿಹಾರಕ್ಕಾಗಿ ಎಷ್ಟು ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದಾಗ ಅಮಿತ್ ಶಾ ಭೇಟಿ ಮಾಡಿದಾಗ ಅಮಿತ್ ಶಾ ಅವರು ಹೇಳಿದ್ರು ಡಿಸೆಂಬರ್ ಇಪ್ಪತ್ಮೂರನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ದೀನಿ ನಾನು ಪರಿಹಾರ ಹಣವನ್ನ ಕೂಡಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು ಬಟ್ ಇವತ್ತಿನವರೆಗೆ ಮಾಡಿಲ್ಲ ಒಂದು ಸಾರಿ ಮೀಟಿಂಗ್ ಕರೆದ್ರು ಅದನ್ನು ಮುಂದೂಡ್ಬಿಟ್ರು ಯಾವುದೋ ಕಾರಣಗಳಿಂದ ನಾನು ಮೊನ್ನೆ ಪ್ರೈಮ್ ಮಿನಿಸ್ಟರ್ ಬಂದಿದ್ದಾಗ ಅವ್ರು ಹೇಳಿದೆ ನಾನು ನೋಡಿರಿ ನಾನು ಬಂದು ಭೇಟಿ ಮಾಡಿದ್ದೆ ನಿಮ್ಮನ್ನು ಭೇಟಿ ಮಾಡಿದ್ದೆ ಅಮಿತ್ ಶಾ ಭೇಟಿ ಮಾಡಿದ್ದೆ ಇದ್ರೂ ಇವತ್ತಿನವ್ರಿಗೆ ಮೀಟಿಂಗೂ ಮಾಡಿಲ್ಲ ದುಡ್ಡು ಬಿಡುಗಡೆ ಮಾಡಿಲ್ಲ ಕರ್ನಾಟಕದಲ್ಲಿ ರೈತರು ಕಷ್ಟ ತೊಂದರೆ ಅನುಭವಿಸ್ತಾ ಇದ್ದಾರೆ ಬರಗಾಲದಿಂದ ಕೂಡಲೇ ಬಿಡುಗಡೆ ಮಾಡಿ ಮೀಟಿಂಗ್ ಮಾಡಿಸಿ ಅಂತ ಮತ್ತೆ ಅವ್ರಿಗೆ ರಿಮೈಂಡ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೆ ಸರ್ ಕೋಡ್ ಆಫ್ ಕಂಡಕ್ಟ್ ಮುಂದಿನ ತಿಂಗಳು ಏನಾದರೂ ಬಂದ್ರೆ ರಾಜ್ಯಕ್ಕೆ ಬರೋ ಗುಡ್ಡನು ಬರದೆ ಹೋದ್ರೆ ಯಂಗ್ ಸರ್ ಮ್ಯಾನೇಜ್ ಮಾಡಾ ಪ್ರభుತ್ವ ಸರ್ಕಾರ ಇಲ್ಲ ಈ ಅದಕ್ಕೂ ಸಂಬಂಧ ಇಲ್ಲ ಬರುವ ದುಡ್ಡು ಬರಬಹುದು ಬಟ್ ಕೋಡ್ ಆಫ್ ಕಂಡಕ್ಟ್ ನೋ ಇಫ್ ದೇ ಟೇಕ್ ಷೆಲ್ಟರ್ ನೋ ಐ ಡೋಂಟ್ ನೋ ವೈ ದೇರ್ ಡಾಡ್ಜಿಂಗ್ ಬರಗಾಲಕ್ಕೆ ಕುಡಿಯೋ ನೀರಿಗೆ ದೇರ್ಸ್ ನೋ ಕೋಡ್ ಆಫ್ ಕಂಡಕ್ಟ್ ಈಗ ಇವತ್ತಿನವರಿಗೆ ನಾವು ಮ್ಯಾನೇಜ್ ಮಾಡ್ತಾ ಇದ್ದೀವಿ ನೀರು ಕುಡಿಯೋ ನೀರು ತೊಂದರೆ ಇಲ್ಲ ಅದಕ್ಕೆ ದನಕರುಗಳಿಗೆ ಮೇವು ತೊಂದರೆ ಇಲ್ಲ ಅದರಲ್ಲಿ ಜನರು ಗುಳೆ ಹೋಗದ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ ಇವತ್ತಿನವರಿಗೆ ನಾವು ಎರಡು ಸಾವಿರ ರೂಪಾಯಿ ಫಸ್ಟ್ ಇನ್ಸ್ಟಾಲ್ಮೆಂಟು ಕೊಟ್ಟಿದ್ದೀವಿ ರೈತರಿಗೆ ಐನೂರೈವತ್ತು ಕೋಟಿ ರೂಪಾಯಿಗಳನ್ನ ಇವತ್ತಿನವ್ರಿಗೆ ಬಿಡುಗಡೆ ಮಾಡಿದ್ದೀವಿ ಬಹುಶಃ ಇನ್ನೊಂದು ವಾರದ ಒಳಗಡೆ ಎಲ್ಲ ರೈತರಿಗೂ ಕೂಡ ಮೊದಲನೇ ಕಂತನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಓಕೆ ಥ್ಯಾಂಕ್ ಯು